నీ ప్రతి దీవెన మాకేలే.
ఎందుకు జీవా తొందర పడతా పోత పోతనంట, సాంబ శివుడు నీకు జాబురాసినడు జల్దిగా ఎవరా రమ్మంట.
ನಾಡಿನ ಜನತೆಗೆ ಕಾರ್ತಿಕ ಮಾಸದ ಕೊನೆ ಸೋಮವಾರದ ಶುಭಾಶಯಗಳು. ನಮ್ಮ ವಿದ್ಯಾಶಂಕರ ಗಣೇಶ್ ಪಾಳ್ಯದಲ್ಲಿರೋ ದೇವಸ್ಥಾನದಲ್ಲಿ ವರ್ಷ ವರ್ಷದಂತೆ ಈ ವರ್ಷನೂ ನಾವು ಪ್ರಸಾದ ವಿನಿಮಯ ಮಾಡ್ತಾ ಇದ್ದೀವಿ.
ఎందుకు జీవా తొందర పడతా పోత పోతానంటావు?
ಇದು ಸುಮಾರು 17 ವರ್ಷದಿಂದ ನಡ್ಕೊ ಬರ್ತಾ ಇರುವಂತಹ ಕಾರ್ಯಕ್ರಮ.
జాబురాసినడు జల్దిగా రమ్మంట, సాంబ శివుడు నీకు జాబురాసినడు జల్దిగా రమ్మంట.
ಈ ಕಾರ್ಯಕ್ರಮಕ್ಕೆ ಮುಖ್ಯ ರೂವಾರಿಗಳಾದಂತಹ ನಮ್ಮ ತಂದೆಯವರು ವೆಂಕಟಪ್ಪನವರು, ರಿಟೈರ್ಡ್ KEB ಅವರು, ಮತ್ತು ನಮ್ಮ ಭಾವ ಅವರು ಆನಂದ್, ಮತ್ತೆ ನಮ್ಮ ಮಾವ ಕೃಷ್ಣಮೂರ್ತಿ ಅವರು, ನಾವೆಲ್ಲ ಸೇರಿ ನಮ್ಮ ಕುಟುಂಬದಿಂದ ಈ ಒಂದು ಕಾರ್ಯಕ್ರಮವನ್ನು ನಡ್ಸ್ಕೊ ಬರ್ತಾ ಇದ್ದೀವಿ.
ఏమి చేతురా సాంబమూర్తి మంచి బొమ్మలంట, ఏమి చేతురా సాంబమూర్తి మంచి బొమ్మలంట.
ಯಾವುದೇ ರೀತಿಯಲ್ಲಿ ಇಲ್ಲಿರೋ ಬಂದಿರೋ ಜನಗಳೆಲ್ಲ ವಿಶೇಷವಾಗಿ ಈ ಪ್ರಸಾದ ವಿನಿಮಯದಲ್ಲಿ ಅಚ್ಚುಕಟ್ಟಿನಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಧನ್ಯವಾದಗಳು. ಈ ದೇವಸ್ಥಾನದಲ್ಲಿ ಸುಮಾರು 1500 ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ ಇದು.
తొమ్మిది కలవాసినో మాటలాడుకుంటా,
ಈ ದೇವಸ್ಥಾನದಲ್ಲಿ ಏನೇ ಒಂದು ಹರಕೆ ಹೊಟ್ಕೊಂಡನು 3 ತಿಂಗಳಲ್ಲಿ ನಮ್ಮ ಹರಕೆಗಳಾಗ್ಲಿ ಏನೇ ಒಂದಾಗ್ಲಿ ಇಲ್ಲಿ ನಡೆದೋಗುತ್ತೆ.
తొమ్మిది గుణములు కలవాసినో మాటలాడుకుంటా.
ಈ ದೇವಸ್ಥಾನದಲ್ಲಿ ವಿಶೇಷತೆ ತುಂಬಾ ಚೆನ್ನಾಗಿದೆ. ಇಲ್ಲಿನ ಅರ್ಚಕರಾದಂತ ಕುಮಾರಸ್ವಾಮಿಗಳು ಮತ್ತು ಅವರ ತಂಡ ತುಂಬಾ ಅಚ್ಚುಕಟ್ಟಿನಲ್ಲಿ ನಡ್ಕೊಂಡು ಬರ್ತಾ ಇದೆ.
ఎందుకు జీవా తొందర పడతావు పోత పోతానంటావు?
ಅದೇ ರೀತಿ ಕಾರ್ತಿಕ ಸೋಮವಾರದ ಕೊನೆ ಸೋಮವಾರದ ಎಲ್ಲರಿಗೂ ಶುಭಾಶಯಗಳು ಕೋರ್ತಾ ಮತ್ತು ನಮ್ಮ ಸಂಘಟನೆಯಿಂದ ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ವಿ.
సాంబ శివుడు నీకు జాబురాసినడు జల్దిగా రమ్మంట.
ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಮತ್ತು RG group ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
విష్ణు ఈశ్వర బ్రహ్మ ముగ్గురు బొమ్మలంట,
ಇಷ್ಟೊಂದು ಭಕ್ತಾದಿಗಳು ಈ ಒಂದು ಕಾರ್ತಿಕ ಮಾಸದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಿರೋದಕ್ಕೆ ನಮ್ಮ ಧನ್ಯವಾದಗಳನ್ನು ವಹಿಸ್ತಾ ಇದ್ದೀವಿ.
విష్ణు ఈశ్వర బ్రహ్మ చూచిన దానికి పేరు పెట్టినడు కోట్ల బొమ్మలంట.
ಜೈ ಶ್ರೀರಾಮ್. ಇಲ್ಲಿ ವರ್ಷ ವರ್ಷದಿಂದ ಈ ದೇವಸ್ಥಾನದ ಮಹಿಮೆ ಹಂಗಿದೆ. ವಿದ್ಯಾಶಂಕರ ತೀರ್ಥ ಸ್ವಾಮೀಜಿಗಳು ಇಲ್ಲಿ 1500 ವರ್ಷದ ಹಿಂದೆ ಈ ದೇವಸ್ಥಾನ ಉದ್ಘಾಟನೆ ಮಾಡಿದರು.
ఎందుకు జీవా తొందర పడతావు పోతా పోతానంటావు?
ಈ ದೇವಸ್ಥಾನ ಇನ್ನೂ ಒಂದು ಹತ್ರ ಇದೆ, ಶಿವಮೊಗ್ಗ ಜಿಲ್ಲೆಯಲ್ಲಿ Mulbagal ಅಂತ ಅಲ್ಲಿ ಒಂದು ವಿಲೇಜ್ ಅಂತಿದೆ. ಈ ದೇವಸ್ಥಾನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ 1500 ವರ್ಷದ ಹಿಂದೆನೆ.
జాబురాసినడు జల్దిగా రమ్మంట.
ಈ ಒಂದು ಇತಿಹಾಸ ಇರುವ ದೇವಸ್ಥಾನದಲ್ಲಿ ಮಹಿಮೆ ಅನ್ನೋದು ತುಂಬಾ ಚೆನ್ನಾಗಿ ನಡೀತಾ ಇದೆ.
వెట్టల కోట పెట్టల ధర్మము బందంట,
ಈ ಒಂದು ಮಹಿಮೆ ನೀವೇ ನೋಡ್ತಾ ಇದ್ದೀರಾ. ಸಾವಿರಾರು ಸಂಖ್ಯೆಯಲ್ಲಿ ಜನರು ದೇವಸ್ಥಾನ ದೇವರ ದರ್ಶನಕ್ಕೆ ಬಂದಿದ್ದಾರೆ.
వెట్టల కోట పెట్టల ధర్మము బందంట.
ಈ ಒಂದು ದೇವರ ಕೃಪೆಗೆ ಪಾತ್ರರಾಗಿ ಎಲ್ಲರಿಗೂ, ನಾಡಿನ ಜನತೆಗೆ, ದೇಶಕ್ಕೆ ದೇವರ ಆಶೀರ್ವಾದ ತುಂಬಾ ಚೆನ್ನಾಗಿ ಕೊಳ್ಳಿ ಅಂತಾಗಿ ಕೋರ್ತಾ ಇದ್ದೀವಿ.
ఎవరు చేసిన వారి సాంబశివుడు నీకు జాబురాసినడు జల్దిగా రమ్మంట.
ಗೊತ್ತಿಲ್ಲ ನಂಗೆ.
ಹೋದ ವರ್ಷ ಕೂಡ ನಾನು ಬಂದು ತಿಂದ್ಬಿಟ್ಟು ಹೋಗಿದ್ದೀನಿ. ವರ್ಷ ವರ್ಷ ಮಾಡೋಣ, ಇದೇ ಥರ ಇನ್ನೂ ಚೆನ್ನಾಗಿ.
ಆಗ್ಲಿ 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 ಆಗ್ಲಿ.
దీవించవా గురుదేవా, భవజలధిని దాటించవా సద్గురుదేవా, భవజలధిని దాటించవా. ఏ జన్మలో నోచుకు.